ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಹಿರೇಬಾಗೇವಾಡಿ ಹಾಗೂ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಇವರುಗಳ ಸಹಯೋಗದೊಂದಿಗೆ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿ ಮುರ್ಕಿಭಾವಿ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟಗಳು ಬೈಲವಾಡ ವಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಪದ್ಮವಿಭೂಷಣ ರಾಜ್ಯಶ್ರೀ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಹಾಗೂ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ಹೆಗಡೆ ಅವರ ಶುಭ ಆಶೀರ್ವಾದಗಳೊಂದಿಗೆ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಮಂಗಳವಾರದಂದು ಶ್ರೀ ಸಿದ್ಧಾರೂಢ ದೇವಸ್ಥಾನ ಮುರ್ಕಿಬಾವಿಯಲ್ಲಿ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು ಇಂಚಲ್, ಉದ್ಘಾಟಕರಾಗಿ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಸದಸ್ಯರು ಸಂಪಗಾವಿ, ಅಧ್ಯಕ್ಷತೆಯನ್ನು ಶ್ರೀಮತಿ ಮಂಜುಳಾ ಮಹಾಂತೇಶ್ ದೊಡ್ಡಗೌಡ್ರು, ಮುಖ್ಯ ಅತಿಥಿಗಳಾಗಿ ಶ್ರೀ ಸತೀಶ್ ನಾಯಕ್, ಜಿಲ್ಲಾ ನಿರ್ದೇಶಕರು ಹಾಗೂ ಅಪ್ಪ ಸಾಹೇಬ್ ಪಾಟೀಲ್, ಶ್ರೀ ಶಿವಪ್ಪ ಉಳವಿ, ಅಧ್ಯಕ್ಷರು ಶ್ರೀ ಸಿದ್ಧಾರೂಢ ಟ್ರಸ್ಟ್ ಕಮಿಟಿ ಮುರ್ಕಿಬಾವಿ, ಶ್ರೀ ರಾಯನಾಯಕ್ ನಾಯ್ಕರ್, ಶ್ರೀ ಈಶ್ವರ್ ಮೆಡಕ್ನಟ್ಟಿ ಹಾಗೂ ಗ್ರಾಮದ ಗಣ್ಯರು, ಹಿರಿಯರು, ಮಹಿಳೆಯರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸರ್ವ ಸದಸ್ಯರು, ಪದಾಧಿಕಾರಿಗಳು, ಒಕ್ಕೂಟದ ಅಧ್ಯಕ್ಷರು, ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಸ್ವಸಹಾಯ ಸಂಘಗಳ ಸರ್ವ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಚಾರುಮತಿ ಕನಸಲ್ಲೇ ಎದ್ದು ಬಿಟ್ಟು ನೋಡಿ, ಕನಸಲ್ಲೇ ಎದ್ದೇಳ್ತೇವಲ್ಲ ಬೆಳಿಗ್ಗೆ, ಅದು ನಿಜ ಕನಸಾಗ್ತದೆ. ಈಗ ಟಿವಿ, ಧಾರಾವಾಹಿ, ಈ ಮೊಬೈಲ್ ಎಲ್ಲ ನೋಡಿ ಬೇರೆ ಬೇರೆ ಕನಸು ಸ್ಟಾರ್ಟ್ ಆಗಿದೆ. ಈಗ ಮಕ್ಕಳಿಗೆ ಮಾತ್ರ ಅಲ್ಲ, 60 ವರ್ಷ ಆದವರಿಗೂ ಕೂಡ ಕನಸು ಜೋರಾಗ್ತದೆ.
ಅಂದ್ರೆ ನೀವೇನು ಮನುಷ್ಯತ್ವ ಅಂದ್ರೆ ಏನು ನೀವು ಅಂತಿರ್ತಾರಲ್ಲ, ಅವ ಮನುಷ್ಯ ಅದಾನ, ಆದ್ರೆ ಅವ್ನಿಗೇನಿಲ್ಲ, ಮನುಷ್ಯತ್ವ ಇಲ್ಲ ಅಂತ ನೀವು ಬಳಸೋದಿಲ್ಲ. ಮನುಷ್ಯತ್ವ ಅಂತಂದ್ರೆ ಮನುಷ್ಯನಲ್ಲಿ ಒಳ್ಳೆಯ ಸದ್ಗುಣಗಳಿರ್ಬೇಕು, ಒಳ್ಳೆಯ ಆಚರಣೆ ಇರಬೇಕು, ಒಳ್ಳೆಯ ವಿಚಾರಗಳಿರಬೇಕು. ಈಗ ನೋಡ್ರಿ, ನೀವೆಲ್ಲರೂ ಕೂಡ ಇವತ್ತಿನ ದಿವಸ ಒಳ್ಳೆಯ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮುರಿಕಿಬಾವಿ ಗ್ರಾಮದಲ್ಲಿ ಯಾವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ನೀವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀರಿ. ಇದು ಬಹಳ ಶ್ರೇಷ್ಠವಾದದ್ದು. ಆದ್ದರಿಂದ ಎಲ್ಲ ಹೆಣ್ಣುಮಕ್ಕಳು, ಎಲ್ಲ ತಾಯಂದಿರು ಕೂಡಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ನಮ್ಮ ಸನಾತನ ಧರ್ಮದಲ್ಲಿ ಮನುಸ್ಮೃತಿ ಅಂತ ಬರ್ತದ. ಆ ಮನುಸ್ಮೃತಿಯಲ್ಲಿ ಒಂದು ಶ್ಲೋಕ ಬರ್ತದ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಅಂತ. ಎಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಗೌರವ ಇದೆ, ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲಿ ಪೂಜ್ಯ ಭಾವನೆ ಇದೆ, ಅಲ್ಲಿ ಎಲ್ಲಾ ದೇವತೆಗಳು ಕೂಡ ವಾಸ ಮಾಡ್ಕೊಂಡಿರ್ತಾರಂತ. ಅದಕ್ಕೆ ಮನಿ ಹೆಣ್ಣು ಮಕ್ಕಳು ಅದಾರಲ್ಲ, ನೀವು ಕೇಳ್ತಿರಲ್ಲ, ಮನಿ ಹೆಣ್ಣು ಮಕ್ಕಳನ್ನ ಕಣ್ಣೀರು ಹಾಕಿಸ್ಬಾರ್ದು ಅಂತ ಹೇಳ್ತಾರೆ. ಮನಿ ಹೆಣ್ಣು ಮಕ್ಕಳನ್ನ ಯಾಕೆ ಕಣ್ಣೀರು ಹಾಕಿಸ್ಬಾರ್ದು ಅಂದ್ರೆ, ಸ್ತ್ರೀಯ ಗೃಹ ದೀಪ್ತಯ ಅಂತ, ಮನೆಯ
ಶ್ರಾವಣ ಮಾಸ ಶುದ್ಧ ಶುಕ್ಲ ಕೃಷ್ಣ ಪಕ್ಷದಲ್ಲಿ ಪ್ರಥಮ ಶುಕ್ರವಾರ ಸರ್ವಗುಣ ಸಂಪನ್ನಳಾದಂತಹ ಚಾರುಮತಿಗೆ ಇದೇ ವರಮಹಾಲಕ್ಷ್ಮಿ ದೇವಿ ಕನಸಲ್ಲಿ ಬರ್ತಾಳೆ. ಕನಸಲ್ಲಿ ಬಂದು, ಚಾರುಮತಿ, ನೀನು ಸರ್ವಗುಣ ಸಂಪನ್ನಲಾಗಿದ್ದಿ, ಒಳ್ಳೆ ಗುಣವಂತಲಾಗಿದ್ದಿ, ನೀತಿವಂತಲಾಗಿದ್ದಿ, ಒಳ್ಳೆಯ ಚಾರಿತ್ರ್ಯವನ್ನು ಮೈಗೂಡಿಸಿಕೊಂಡವಳು ನೀನು, ನಿನ್ನನ್ನು ನಾನು ಮೆಚ್ಚಿದ್ದೇನೆ. ನೋಡಿ, ಭಗವಂತ ಯಾರ ಹತ್ರ ಬರ್ತಾರಂತಾದ್ರೆ ಇಂಥವರ ಹತ್ರ ಬರ್ತಾರೆ. ನೀನು ಒಳ್ಳೆ ಗುಣವಂತೆ, ನಿನ್ನನ್ನು ಮೆಚ್ಚಿದ್ದೇನೆ, ನಿನ್ನನ್ನು ಕೊಂಡಾಡಿದ್ದೇನೆ, ನಿನ್ನನ್ನು ನಾನು ಪ್ರೀತಿಸಿದ್ದೇನೆ, ಗೌರವಿಸಿದ್ದೇನೆ, ನೀನು ನನಗೆ ಬೇಕಾದವಳು. ಹಾಗಾಗಿ ಇವತ್ತು ಶ್ರಾವಣ ಮಾಸದಲ್ಲಿ ಬರತಕ್ಕಂಥ ಶುಕ್ರವಾರ ದಿನ, ನಾಳೆ ಬೆಳಿಗ್ಗೆ, ಇವತ್ತಿನ ಬೆಳಿಗ್ಗೆ ನೀನು ಎದ್ದೇಳುವಂತ ಬೆಳಿಗ್ಗೆ ನೀನು ಶುಚಿರ್ಭೂತಳಾಗಿ, ಅಂದ್ರೆ ಶುದ್ಧಾಚಾರದಲ್ಲಿ ಸ್ವಚ್ಛತೆಯಿಂದ ಆ ಕನಸಲ್ಲಿ ಎಲ್ಲ ವಿಚಾರಗಳನ್ನ ಹೇಳ್ತಾಳೆ. ನೋಡಿ, ಇಲ್ಲಿ ವರಮಹಾಲಕ್ಷ್ಮಿಯನ್ನ ಗದ್ದಿಗೆಯನ್ನು ಏರಿ ಹೇಗೆ ಇಡ್ತೀರಾ ನಿಮ್ಮ ನಿಮ್ಮ ಮನೆಗಳಲ್ಲಿ, ಆ ಎಲ್ಲ ವಿಚಾರಗಳನ್ನ ಕನಸಲ್ಲಿ ವರಮಹಾಲಕ್ಷ್ಮಿ ದೇವಿ.
ಟ್ರಸ್ಟ್ ಇವತ್ತು ಆ ಋಣವನ್ನು ತೀರಿಸಲಿಕ್ಕೆ ನಾನು ಇವತ್ತು ಧರ್ಮಸ್ಥಳ ಸಂಘದ ಒಂದು ಸದಸ್ಯನಿಯಾಗಿದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇವತ್ತು ಅಂತ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಸಹಿತ ಇವತ್ತು ನನ್ನನ್ನು ಮುಖ್ಯ ಅತಿಥಿಗಳನ್ನಾಗಿ ಕರೆದು ಇವತ್ತು ನಿಜವಾಗ್ಲೂ ಮುರ್ಕಿಭಾವಿ ಗ್ರಾಮದ, ಅದು ನನ್ನ ಆರಾಧ್ಯ ದೇವಿ ಸಿದ್ಧಾರೂಢ ಅಪ್ಪನವರು. ಇವತ್ತು ಸಿದ್ಧಾರೂಢ ಅಪ್ಪನವರ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರ ಮೂಲಕ ನಮ್ಮ ತಾಯಂದಿರೆಲ್ಲ ಇವತ್ತು ಒಂದು ವಿಶೇಷ ಪೂಜೆಯನ್ನು ಕೈಗೊಂಡಿದ್ದಕ್ಕಾಗಿ ಎಲ್ಲ ತಾಯಂದಿರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳ್ತಾ, ಇವತ್ತ ಅದೇನೋ ಹೇಳ್ತಾರಲ್ಲ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಅಂತ. ಎಲ್ಲಿ ಸ್ತ್ರೀಯರನ್ನ ಗೌರವದಿಂದ ಕಾಣ್ತಾರಲ್ಲ ಅಲ್ಲಿ ದೇವಾನು ದೇವತೆಗಳೆಲ್ಲ ನೆಲೆಸ್ತಾರ. ಯಾಕಂತಂದ್ರೆ ಇವತ್ ನೋಡ್ರಿ, ನಾವು ಆಧುನಿಕ ಜಗತ್ನಾಗ ಪೂಜಾ ಪುನಸ್ಕಾರ ಸರ್ ಎಷ್ಟೊಂದು ಇದರಿಂದ ಹೇಳ್ತಿದ್ರು, ಅಲ್ಲ ಮೇಡಮ್, ಇಲ್ಲಿ ಯಾರು ರಾಮಾಯಣ ಮಹಾಭಾರತ ಯಾರು ಓದೋದಿಲ್ವಾ ಅಂತ. ಸರ್, ನಾವು ರಾಮಾಯಣ ಮಹಾಭಾರತಕ್ಕಿಂತ ಹೆಚ್ಚಾಗಿ ನಾವು ಸಿದ್ಧಾರೂಢ ಅಪ್ಪರ ಚರಿತ್ರೆಯನ್ನು ಓದ್ತೇವೆ, ಮಡವಾಳೇಶ್ವರ ಚರಿತ್ರೆಯನ್ನು ಓದ್ತೇವೆ. ಯಾಕಂದ್ರೆ ನಮ್ಮ ಭಾಗದ ಜನ ಅಂದ್ರೆ ಇವತ್ತು ನಮ್ಮ ಇಂಚಲ ಅಂತಂದ್ರೆ ಇವತ್ತು ನಮ್ಮ ಪುಣ್ಯಭೂಮಿ. ಆ ಪೂಜ್ಯರ ಒಂದು ಸಮ್ಮುಖದಲ್ಲಿ, ಯಾಕಂದ್ರೆ ನಾನು ಯಾಕಂದ್ರೆ ಪೂಜ್ಯರ ಬಗ್ಗೆ ಅಷ್ಟೊಂದು ಹೆಮ್ಮೆ ಇದೆ ಅಂತ ಸರ್, ನಾನು ಬೆಳೆದದ್ದೇ ಇಂಚಲಪ್ಪರ ದೊರೆ ಮೇಲೆ. ಯಾಕಂದ್ರೆ ನಾನು ಸಣ್ಣ, ನಾನು ಅರವಳ್ಳಿ ಗೌಡರ ಮಗಳ. ಅವರು ಯಾವತ್ತಿದ್ರು ನನ್ನ ಊರಿಗೆ ಒಂದ್ ನಾಲ್ಕೈದು ದಿವಸ ನಮ್ಮ ಜಾತ್ರೆಗೆ ಬಂದಾಗ ಅಪ್ಪನವ್ರನ್ನ ಮೆತ್ತಿಕೊಂಡು ಅವ್ರ ಪುರಾಣ ಪ್ರವಚನದಲ್ಲಿ ಕರ್ಕೊಂಡು ಅವ್ರ ಕಿರೀಟ ಪೂಜೆಯಲ್ಲಿ ನಾವೆಲ್ಲ ಪಾಲ್ಗೊಂಡು ನಮ್ಮ ಈ ಒಂದು ಪುಣ್ಯ ಭೂಮಿ ಏನೈತಲ್ಲಪ್ಪ ಅಂದ್ರ ಇದು ಸಾಕಷ್ಟು ಶರಣರು, ಸಂತರು, ಮಹನೀಯರು ಆಳಿದಂತ ನಾಡು ನಮ್ಮ ನಾಡೈತಿ. ಅದಕ್ಕಾಗಿ ನಮ್ಮ ನಾಡಿನ ಜನ ಎಲ್ಲ ಭಾಗ್ಯವಂತರು ಅಂತ ನಾನು ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ನನ್ನ ಎಲ್ಲ ಹೆಣ್ಮಕ್ಳು ಪ್ರತಿದಿನ ಮುಂಜಾನೆ 5 ಗಂಟೆ ಏಳ್ತಾರೆ, ಪೂಜೆಯಲ್ಲಿ ಪುನಸ್ಕಾರಗಳಲ್ಲಿ ಪಾಲ್ಗೊಳ್ತಾರೆ, ಪ್ರತಿದಿನ ದೇವಿ ಆರಾಧನೆಯನ್ನು ಮಾಡ್ತಾರೆ. ಯಾಕಂದ್ರೆ ಇವತ್ತು ಇಷ್ಟೊಂದು ಪೂಜೆ ಒಂದು ಒಳ್ಳೆಯ ಚೆನ್ನಾಗಿ ಇವತ್ತು ನಡಿಬೇಕಂದ್ರೆ ಆ ಎಲ್ಲ.